ಜಾಸ್ತಿ ಏನಿಲ್ಲ, ಇವತ್ತು ಮಲಗಿದ್ದು ನೀವು ನಾಳೆ ಎದ್ದೊಳೋಷ್ಟರಲ್ಲಿ ನಿಮ್ಮ ಚಾನಲಲ್ಲಿ ಇರೋ ವೀಡಿಯೋಸ್ಗಳೆಲ್ಲ ಡಿಲೀಟ್ ಆಗಿ, ನಿಮ್ಮ ಚಾನಲ್ ನೇಮ್ ಚೇಂಜ್ ಆಗಿ, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಆ್ಯಕ್ಸಸ್ಸೇ ಮಾಡೋಕ್ಕಾಗಲ್ಲ ಅಂತಂದರೆ ನಿಮಗೆ ಹೆಂಗಾಗುತ್ತೆ ಹೇಳಿ? ತುಂಬ ಜನರಿಗೆ ಈ ಒಂದು ಪ್ರಾಬ್ಲಮ್ ಆಗಿದೆ. ಯೂಟ್ಯೂಬಲ್ಲಿ ತುಂಬ ಜನರ ಯೂಟ್ಯೂಬ್ ಚಾನಲ್ಸ್ಗಳನ್ನ ಕೆಲವರು ಹ್ಯಾಕ್ ಮಾಡಿದ್ದಾರೆ. ಈ ಥರ ಚಾನಲ್ಸ್ಗಳು ನಿಮಗೂ ಕೂಡ, ನಿಮ್ಮ ಚಾನಲ್ಗೂ ಕೂಡ ಅವರು ಮಾಡ್ಬೋದು, ಈ ಥರ ಹ್ಯಾಕ್ ಮಾಡ್ಬೋದು. ಅದಕ್ಕೋಸ್ಕರ ದಯವಿಟ್ಟು ಈ ಒಂದು ವಿಡಿಯೋ ಪೂರ್ತಿ ನೋಡಿ. ನಾನು ನಿಮ್ಮ ಒಂದು ಚಾನಲ್ಲು ಯಾಕೆ ಹ್ಯಾಕ್ ಆಗುತ್ತೆ, ಹ್ಯಾಕ್ ಆಗಬಾರ್ದು ಅಂತಂದರೆ ಏನು ಮಾಡಬೇಕು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಲು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳೋದಕ್ಕೆ ಬಂದಿದ್ದೀನಿ. ಓಕೆ, ಸೊ ತುಂಬ ಇಂಪಾರ್ಟೆಂಟ್ ವಿಡಿಯೋ, ಈ ಒಂದು ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿರೋರು. ಓಕೆ, ಸೊ ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ಹಂಗೆ ಒಂದು ಲೈಕ್ನ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 4 ಲಕ್ಷ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಮೊದಲನೇದಾಗಿ ನಾನು ನಿಮಗೆ ಯೂಟ್ಯೂಬ್ ಚಾನಲ್ಸ್ಗಳು ಯಾಕೆ ಹ್ಯಾಕ್ ಆಗ್ತವೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಅದಾದಮೇಲೆ ಅದರಿಂದ ಬಚಾವಾಗೋದು ಹೇಗೆ ಅಂತ ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಕಾರಣ ಒಂದು, ಸ್ಪಾನ್ಸರ್ಶಿಪ್ಪು. ಈ ಸ್ಪಾನ್ಸರ್ಶಿಪ್ಪಿಂದನೇ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಹ್ಯಾಕ್ ಮಾಡುವಂಥದ್ದು. ಕೆಲವೊಂದಷ್ಟು ಬ್ರ್ಯಾಂಡ್ಸ್ಗಳು ನಿಮಗೆ ಮೇಲ್ ಮಾಡ್ತಾರೆ, ನಿಮಗೆ ಸ್ಪಾನ್ಸರ್ ಮಾಡ್ತೀವಿ, ನೀವು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿಕೊಡಿ, ನಿಮ್ಮ ಚಾನಲ್ ನಮ್ಗೆ ಇಷ್ಟ ಆಯಿತು ಅಂತ. ಸೊ ಇಲ್ಲಿ ಕೆಲವೊಂದಷ್ಟು ಬ್ರ್ಯಾಂಡ್ಸ್ಗಳು ರಿಯಲ್ ಆಗಿ ಬಂದಿರೋದಿಲ್ಲ, ಕೆಲವರು ಫೇಕಾಗಿ ಸ್ಪಾನ್ಸರ್ಶಿಪ್ ಕೊಡೋ ನೆಪದಲ್ಲಿ ನಮಗೆ ಯೂಟ್ಯೂಬರ್ಸ್ಗಳಿಗೆ ಬಂದು ಬಕ್ರ ಮಾಡ್ತಾರೆ. ಸೊ ಅವರು ಜಸ್ಟ್ ನಿಮ್ಮ ಒಂದು ಚಾನಲ್ ಡೀಟೇಲ್ಸ್ನ ಇಸ್ಕೊಂಡು ಅಥವಾ ಇನ್ನೊಂದು ಮತ್ತೊಂದು ಮಾಡಿ ಅಥವಾ ಒಂದು ಲಿಂಕನ್ನು ಅವರು ಕಳಿಸ್ಬಿಟ್ಟು ಆ ಲಿಂಕ್ ಮೇಲೆ ನೀವು ಕ್ಲಿಕ್ನ ಮಾಡ್ತಿದ್ದಂಗೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಹ್ಯಾಕ್ ಮಾಡೋ ಥರ ಒಂದು ಲಿಂಕನ್ನು ಜನ್ರೇಟ್ ಮಾಡಿರ್ತಾರೆ. ಇದರಿಂದ ನಿಮ್ಮ ಒಂದು ಚಾನಲ್ಗಳು ಹ್ಯಾಕ್ ಆಗುತ್ತೆ. ಇದು ಫಸ್ಟು ಕಾರಣ. ಓಕೆ, ಇನ್ನು ಸೆಕೆಂಡ್ ರೀಸನ್ ಬಂತು ಅಂತಂದರೆ, ಇಲ್ಲಿ ನೀವು ತುಂಬ ಜನ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ತಾ ಇರ್ತೀರ. ಅಂದರೆ ಸೊ ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇರಲ್ಲ ಅಂಥ ಆ್ಯಪ್ಸ್ಗಳನ್ನ ನೀವು ಜಸ್ಟು ಗೂಗಲಲ್ಲಿ ಹೋಗ್ಬಿಟ್ಟು ಯಾವ್ಯಾವುದೋ ಅಪ್ಲಿಕೇಶನ್ಸ್, ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಸ್ನ ಡೌನ್ಲೋಡ್ ಮಾಡ್ಕೊಳ್ತಾ ಇರ್ತೀರ. ಇದರಿಂದನೂ ಕೂಡ ನಿಮ್ಮ ಒಂದು ಚಾನಲ್ ಹ್ಯಾಕ್ ಆಗುತ್ತೆ, ನಿಮಗೆ ಗೊತ್ತಾಗಲ್ಲ. ಇದನ್ನು ಕೂಡ ಮಾಡೋದಕ್ಕೆ ಹೋಗ್ಬೇಡಿ. ಓಕೆ, ಸೊ ಇನ್ನು ಮೂರನೇ ರೀಸನ್ ಬಂತು ಅಂತಂದರೆ, ಕೆಲವು ಈ ಪೇಯ್ಡ್ ಅಪ್ಲಿಕೇಶನ್ಸ್ಗಳಿರುತ್ತೆ, ಆಯಿತಾ. ಈಗ ಕೆಲವು ನೀವು ನೋಡ್ಬೋದು, ಎಡಿಟಿಂಗ್ ಅಪ್ಲಿಕೇಶನ್ಸು, ಕೈನ್ ಮಾಸ್ಟರ್, ಇದೆಲ್ಲ ನೀವು ಪರ್ಚೇಸ್ ಮಾಡಬೇಕು. ಪರ್ಚೇಸ್ ಮಾಡದೆ ಅದರಲ್ಲಿ ನಿಮಗೆ ವಾಟರ್ ಮಾರ್ಕ್ ಬರುತ್ತೆ. ಆದರೆ ಇಲ್ಲಿ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಅದರ ಕ್ರ್ಯಾಕ್ಡ್ ವರ್ಷನ್ಸು ಗೂಗಲಲ್ಲೆಲ್ಲ ಹೋಗಿ ಸರ್ಚ್ ಮಾಡಿಬಿಟ್ಟು ಯಾವುದೋ ಲಿಂಕಿಂದ ಡೌನ್ಲೋಡ್ ಮಾಡ್ಕೊಳ್ಳೋದು, ಇನ್ನೊಂದು ಮಾಡೋದು ಮಾಡ್ತೀರಾ. ಇದರಿಂದ ನಿಮ್ಮ ಒಂದು ಚಾನಲ್ಲು ಹ್ಯಾಕ್ ಆಗುತ್ತೆ. ಯಾಕೆಂತಂದರೆ ಅವರು ಏನು ಲಿಂಕ್ ಜನ್ರೇಟ್ ಮಾಡಿರ್ತಾರೆ, ಆ್ಯಪೆಲ್ಲ ನಿಮಗೆ ಡೌನ್ಲೋಡ್ ಆಗುತ್ತೆ. ಸೊ ನಿಮ್ಗೆ ಅದೇನು ಪ್ರಾಬ್ಲಮ್ಮು ಕೂಡ ಆಗಲ್ಲ. ಬಟ್ ಅದರಿಂದ ನಿಮ್ಮ ಒಂದು ಡೇಟಾ ಎಲ್ಲವೂ ಕೂಡ ಅವ್ರಿಗೆ ಲೀಕ್ ಆಗೋದ್ರಿಂದ ನಿಮ್ಮ ಚಾನಲ್ನ ಅವರು ಹ್ಯಾಕ್ ಮಾಡ್ತಾರೆ, ಆಯಿತಾ. ಸೊ ಅದರಿಂದ ಈ ಒಂದು ಕಾರಣದಿಂದನೂ ಕೂಡ ಯೂಟ್ಯೂಬ್ ಚಾನಲ್ ಹ್ಯಾಕ್ ಆಗುತ್ತೆ. ಇದರಿಂದನೂ ಕೂಡ ಹುಷಾರಾಗಿರಿ. ಓಕೆ, ಇನ್ನು ನಾಲ್ಕನೇ ರೀಸನ್ ಬಂದು, ನೀವು ತುಂಬ ಜನ ಯೂಟ್ಯೂಬ್ ಇಮೇಲ್ ID ಕೊಟ್ಬಿಟ್ಟಿರ್ತೀರ.
ಓಕೆ, ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಇಮೇಲ್ ಐಡಿನ ಕೊಡೋದಕ್ಕೆ ಹೋಗ್ಬಿಡಿ ಯಾರಿಗೂ ಕೂಡ. ಸೊ ನೀವು ಇಮೇಲ್ ಐಡಿ ಕೊಟ್ಟರೆ ಪಾಸ್ವರ್ಡ್ನ ಹೆಂಗಾದರೂ ಮಾಡಿ ಏನಾದರೂ ಮಾಡಿ ಕಂಡುಹಿಡಿದು ಬಿಡ್ತಾರೆ. ಈಗ ನೋಡಿ, ನೀವು ತುಂಬ ಜನ ಇಮೇಲ್ ಐಡಿನ ನೀವು ಕೆಲವರು ಇದು ಸ್ಪಾನ್ಸರ್ಶಿಪ್ಗೆ ಅಂತ ಇಮೇಲ್ ಐಡಿನ ಮೆನ್ಷನ್ ಮಾಡಿರ್ತೀರ. ಆ ಇಮೇಲ್ ಐಡಿ ನೀವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರೋ ಇಮೇಲ್ ಐಡಿ ಆಗಿರುತ್ತೆ. ಆಗೇನು ಮಾಡ್ತಾರೆ ಕೆಲವು ಹ್ಯಾಕರ್ಸ್ಗಳು, ಸೊ ಆ ಇಮೇಲ್ ಐಡಿನ ಇಟ್ಕೊಳ್ತಾರೆ, ಆ ಇಮೇಲ್ ಐಡಿನ ಕಾಪಿ ಮಾಡ್ಕೊಳ್ತಾರೆ. ಕಾಪಿ ಮಾಡಿಕೊಂಡು ಅದನ್ನು ಇಮೇಲ್ ಐಡಿಲಿ ಅವ್ರ ಫೋನಲ್ಲಿ ಅವರು ಲಾಗಿನ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಪಾಸ್ವರ್ಡು ಅವರು ಹೆಂಗಾದರೂ ಮಾಡಿ ಹುಡುಕ್ತಾರೆ. ಈಗ ನಿಮಗೆ ಜಸ್ಟ್ ಏನಿಲ್ಲ, ನಿಮ್ಮ ಯೂಟ್ಯೂಬ್ ಕಮೆಂಟ್ಸ್ಗಳಿಗೆ ಬಂದು ನಿಮ್ಮ ಫೇವ್ರೆಟ್ ಫುಡ್ ಯಾವುದು, ಸೊ ನಿಮಗೆ ಫೇವ್ರೆಟ್ ಪರ್ಸನ್ ಯಾವುದು, ಫೇವ್ರೆಟ್ ಹೀರೋ ಯಾವುದು, ಈ ಥರ ನಿಮ್ಗೆ ಕೇಳ್ತಾ ಇದ್ದಾರೆ. ನಿಮ್ಮ ಡೇಟ್ ಆಫ್ ಬರ್ತ್ ಯಾವುದು, ಇದನ್ನೆಲ್ಲ ನೀವು ಹೇಳೇ ಹೇಳ್ತೀರಾ. ಯಾಕೆಂದರೆ ನನ್ನ ಫ್ಯಾನ್ ಕೇಳ್ತಿದ್ದಾರೆ ಅಂದ್ಬಿಟ್ಟು ಹೇಳೇ ಹೇಳ್ತೀರಾ, ನಾನು ಇಷ್ಟಪಡೋರು ಕೇಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳೇ ಹೇಳ್ತೀರಾ. ಸೊ ಆಗೇನಾಗುತ್ತೆ, ಅವರು ಅದನ್ನು ಕ್ರ್ಯಾಕ್ ಮಾಡ್ಕೋತಾರೆ. ಆಯಿತಾ, ಓಕೆ ಇವ್ರ ಡೇಟ್ ಆಫ್ ಬರ್ತ್ ಇದು, ಇದನ್ನು ಟ್ರೈ ಮಾಡೋಣ, ಓಕೆ ಇವ್ರ ಫೇವ್ರೆಟ್ ಪರ್ಸನ್ ಇದು, ಓಕೆ ಇವ್ರ ಫೇವ್ರೆಟ್ ಫುಡ್ ಇದು. ಅದಕ್ಕೋಸ್ಕರ ಗೈಸ್, ಯೂಟ್ಯೂಬ್ ಚಾನಲ್ ಇಮೇಲ್ ಐಡಿನ ಯಾರಿಗೂ ಕೂಡ ಹೇಳ್ಬೇಡಿ, ಆಯಿತಾ. ಸೊ ಇದಿಷ್ಟು ಕಾರಣಗಳಿಂದ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಲು ನಿಮಗೆ ಗೊತ್ತಿಲ್ಲದೇ ಹ್ಯಾಕ್ ಆಗಿಬಿಡುತ್ತೆ, ಆಯಿತಾ. ಸೊ ಫಸ್ಟು ಈ ಒಂದು ಮಿಸ್ಟೇಕ್ಸ್ಗಳನ್ನ ಇನ್ನು ಮುಂದೆ ನೀವು ಮಾಡೋಕ್ಕೋಗ್ಬೇಡಿ, ಇನ್ ಕೇಸ್ ಮಾಡ್ತಾಯಿತ್ತು ಅಂತಂದರೆ. ಇವಾಗ ನಾನು ಮೇಯ್ನ್ ಮ್ಯಾಟ್ರಿಗೆ ಬರ್ತೀನಿ, ಇದರಿಂದ ಬಚಾವಾಗೋದು ಹೆಂಗೆ. ಬಚಾವಾಗೋದು ಹೆಂಗೆ ಅಂತಂದರೆ, ನಾನು ಅಷ್ಟು ಪಾಯಿಂಟ್ಸ್ಗಳನ್ನ ಹೇಳಿದ್ನಲ್ಲ, ಅಷ್ಟು ಪಾಯಿಂಟ್ಸ್ಗಳನ್ನ ನೀವು ಮಾಡೋಕ್ಕೋಗ್ಬೇಡಿ. ಅದರ ಜೊತೆಗೆ ನೀವು ಏನು ಮಾಡಬೇಕು ಅಂತಂದರೆ, ಎರಡು ಫೋನ್ಗಳನ್ನ ಇಟ್ಕೋಬೇಕಾಗತ್ತೆ. ಓಕೆ, ಸೊ ನನ್ನ ಹತ್ರ ಎರಡು ಫೋನ್ ಇದೆ, ಆಯಿತಾ. ಸೊ ಈ ಎರಡು ಫೋನಲ್ಲಿ ಡಿಫ್ರೆಂಟ್ ಕೆಲಸ ನಡೆಯುತ್ತೆ. ಓಕೆ, ಸೊ ಇಲ್ಲಿ ಇದೆ ನೋಡಿ, ಈ ಐಫೋನ್ ಏನಿದೆ, ಇದು ಐಫೋನು. ಈ ಒಂದು ಐಫೋನಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ನಾನು ಲಾಗಿನ್ ಮಾಡ್ಕೊಂಡಿದ್ದೀನಿ. ಓಕೆ, ಆ್ಯಂಡ್ ಇದರಲ್ಲಿ ಒಂದಷ್ಟು ಡೇಟಾಗಳಿದ್ದಾವೆ. ಆ ಡೇಟಾ ಕೇವಲ ನಾನು ಪರ್ಸ್ನಲ್ ಯೂಸ್ಗಷ್ಟೇ ಇದನ್ನು ಯೂಸ್ ಮಾಡೋದು. ಓಕೆ, ಇಲ್ಲಿರೋ ಫೋನ್ ನಂಬರ್ ನಾನು ಯಾರಿಗೂ ಕೂಡ ಕೊಟ್ಟಿಲ್ಲ, ಅರ್ಥ ಆಯ್ತಾ? ಸೊ ಇದರಿಂದ ಏನಾಗುತ್ತೆ, ಸೊ ಇದೊಂದು ಸಪ್ರೇಟ್ ರೂಟ್ ಆಗುತ್ತೆ. ಇದರ ಐಡಿಯಾ ಯಾರಿಗೂ ಕೂಡ ಇಲ್ಲ. ಬಟ್ ಇಲ್ಲಿದೆ ನೋಡಿ ಫೋನು, ಇದರಲ್ಲೆಲ್ಲ ನಡೆಯುತ್ತೆ ಕೆಲಸ. Okay, so business email ID ಆಗ್ಬೋದು, ನಾನು ಸ್ಪಾನ್ಸರ್ಶಿಪ್ಗಾಗ್ಬೋದು, ಇನ್ನೊಂದಕ್ಕಾಗ್ಬೋದು, ಮತ್ತೊಂದು ಇನ್ಸ್ಟಾಗ್ರಾಮು, ಅವು ಇವು ಇದು ಕೂಡ ಇದರಲ್ಲಿ ಕೆಲವು ಮ್ಯಾನೇಜ್ ಮಾಡ್ತೀನಿ ಇದರಲ್ಲೂ ಕೂಡ. ಬಟ್ ಇದು ನನ್ನ ಪರ್ಸ್ನಲ್ಲು. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ವಾಟ್ಸಪ್ಪು, ಗೀಟ್ಸಪ್ಪು ಎಲ್ಲ ಇದರಲ್ಲಿದೆ, ಇದರಲ್ಲೂ ಕೂಡ ಇದೆ. ಬಟ್ ಇದು ಪರ್ಸ್ನಲ್ ಯೂಸ್ಗೆಲ್ಲ ಇರೋದು. ಸೊ ಮಾಮೂಲಿ ನಾನು ಬಿಸ್ನೆಸ್ ಇದಕ್ಕೋಸ್ಕರ ನಾನು ಇದನ್ನು ಇಟ್ಕೊಂಡಿರೋದು. ಓಕೆ, ಸೊ ಈ ಥರ ನೀವು ಎರಡು ಫೋನ್ಸ್ಗಳನ್ನ ನೀವು ಇಟ್ಕೊಬಿಟ್ರೆ ಸೊ ನೀವು ಅವಾಗ ಮ್ಯಾನೇಜ್ ಮಾಡ್ಕೋಬೋದು, ಆಯಿತಾ. ಸೊ ಇನ್ ಕೇಸ್ ಈ ಫೋನ್ ಹ್ಯಾಕ್ ಮಾಡಿದ್ರು ಕೂಡ ಎಲ್ಲ ಹೋಗುತ್ತೆ, ಏನು ಸಮಸ್ಯೆ ಇಲ್ಲ. ಬಟ್ ಏನು ಹೋಗುತ್ತೆ, ನನ್ನ ಚಾನಲ್ ಹೋಗಲ್ಲ. ಯಾಕೆ ಅಂತಂದರೆ ಅದರಲ್ಲಿರೋದೆಲ್ಲ ಫುಲ್ಲು ನಾನು ಬಿಸ್ನೆಸ್ ಪರ್ಪೋಸ್ಗೆ ಏನೇನಿದೆ ಅದನ್ನು ನಾನು ಲಾಗಿನ್ ಮಾಡ್ಕೊಂಡಿರೋದು. ಹೋದ್ರು ಹೋಗ್ಲಿ ಬಿಡಿ, ಏನು ಅದರಲ್ಲೇನು ಇರೋದೇ ಇಲ್ಲ, ಕತೆ ಗೀತೆ ಏನೂ ಇಲ್ಲ, ಆಯಿತಾ. ಏನಿದ್ರು ಮ್ಯಾಟ್ರು ಏನು ಸ್ಪಾನ್ಸರ್ಶಿಪ್ಪು ಯಾವಾಗ, ಎಷ್ಟು, ಏನು ವೀಡಿಯೋ ಮಾಡಬೇಕು, ಎಷ್ಟೊತ್ತು ಮಾಡಬೇಕು, ಇಷ್ಟೇ ಡಿಸ್ಕಷನ್ ಅದರಲ್ಲಿ. ಅದು ಬಿಟ್ಟರೆ ಬೇರೆ ಏನೇನಿಲ್ಲ. ಇದರಿಂದ ನೀವು ಬಚಾವಾಗ್ಬೋದು ಗೈಸ್. ಓಕೆ, ಸೊ ಈ ಥರ ನೀವು ಎರಡು ಫೋನ್ನ ಮೇಂಟೈನ್ ಮಾಡ್ತು ಅಂತಂದರೆ ಸೊ ನೀವು ನಿಮ್ಮ ಒಂದು ಚಾನಲ್ ಹ್ಯಾಕ್ ಆಗೋದ್ರಿಂದ ನೀವು ಬಚಾವ್ ಮಾಡ್ಕೋಬೋದು. ಓಕೆ, ಸೊ ಈ ಎರಡು ಫೋನ್ ಇಟ್ಕೊಂಡಿಲ್ಲ ಅಂದರೂ ಕೂಡ ಏನು ಸಮಸ್ಯೆ ಇಲ್ಲ. ಸೊ ನೀವು ಒಂದೇ ಫೋನಲ್ಲಿ ನೀವು ಬೇಕಾದನ್ನು ಮಾತ್ರ ಲಾಗಿನ್ ಮಾಡ್ಕೊಳ್ಳಿ, ಬೇಡದೇ ಇರೋದನ್ನು ನೀವು ಅದರಲ್ಲಿ ಲಾಗಿನ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ. ಆ್ಯಪ್ಸ್ಗಳು ಆಗ್ಬೋದು, ಥರ್ಡ್ ಪಾರ್ಟಿ ಆ್ಯಪ್ಸ್ಗಳು, ವೆಬ್ಸೈಟ್ಸ್ಗಳು, ಇದಕ್ಕೆಲ್ಲ ವಿಸಿಟ್ ಮಾಡೋಕ್ಕೆ ಹೋಗಬಾರ್ದು ನೀವು.
ಅರ್ಥ ಆಯ್ತಾ? ಸೊ ಈ ಥರ ನಿಮ್ಮ ಚಾನಲ್ನ ನೀವು ಸೇಫಾಗಿ ಇಟ್ಕೋಬೋದು. ವಿಡಿಯೋ ಎಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಲ್ಪ್ ಆಗಿದ್ರೆ ದಯವಿಟ್ಟು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗನ್ನಿಸ್ತು ವಿಡಿಯೋ ಅಂತ. ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.